Friends, welcome back to my YouTube channel. ಇದು ರಶ್ಮಿಸ್ ವ್ಲಾಗ್ಸ್. ಇವತ್ತು ನಾವು ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಟೈಮ್ ಆಗಿದೆ. ಅಲ್ಲಿ ಟ್ರೈನಲ್ಲಿ ನಾನು ಮಾತಾಡ್ತೀನಿ ಸದ್ಯಕ್ಕೆ. ಬಾಯ್. ಏನಾಯ್ತು? ಏನಾರ ಹೇಳು. ಟ್ರೈನಲ್ಲಿದ್ದೀವಿ. ನೀಟ್ಕೊ ಹಿಂಗೆ ಬಿಡೋದು, ನೀನು ಹಿಡಿಯೋತ್ತಿಗೆ ಅಷ್ಟೇ. ಸ್ಟ್ಯಾಂಡ್ ತಕ್ಕೊಳ್ರಿ. ಫಸ್ಟ್ ಡೇ ಸ್ಕೂಲ್ ಅಮ್ಮದು. Ma'am. Welcome back friends. ನಿನ್ನೆ ರಾತ್ರಿ ನಾವು ರಿಪ್ಪನ್ಪೇಟೆಯಿಂದ ಇಲ್ಲಿ ಬೆಂಗಳೂರಿಗೆ ಬಂದ್ವಿ. ಎಷ್ಟೊತ್ತಿಗೆ ಅಂದರೆ ಒಂದು ಲೆವೆನ್ ಥರ್ಟಿ ಆಗಿತ್ತು, ಸಾರಿ ಟೆನ್ ತರ್ಟಿ ಆಗಿತ್ತು. ಟೆನ್ ತರ್ಟಿ ಮೇಲೇ ಆಗಿತ್ತು. ಯಾಕಂದರೆ ನಿನ್ನೆ ಯಾಕೋ ಟ್ರೈನ್ ಲೇಟ್ ಆಯಿತು. ಅಲ್ಲಿ ರೀಚ್ ಆಗೋದೇ ಯಶವಂತಪುರ ರೀಚ್ ಆಗೋದೇ ನಾವು ನೈನ್ ಓ ಕ್ಲಾಕ್ ಆಗಿತ್ತು. ಅಲ್ಲಿಂದ ಆಟೋ ಹಿಡಿದು ಈ ಕಡೆ ಬರೋತ್ತಿಗೆ ಆಗಿತ್ತು ಟೆನ್ ಫಾರ್ಟಿ ಫೈವ್ ಮೇಲಾಗಿತ್ತು. ಸಾರಿ ಸಾರಿ.
Sorry, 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 sorry.
ಮತ್ತು ಏನು ಹೇಳೋದಪ್ಪ, ಮನೆಯಿಂದ ಬರ್ಬೇಕಾದ್ರಂತೂ ಭಾರಿ ಬೇಜಾರಾಗತ್ತೆ. ಇಲ್ಲಿರೋದ್ರಿಗಿಂತ ಹೆಚ್ಚಾಗಿ ನಮ್ಮ ಅಪ್ಪ ಅಮ್ಮನ ಮನೇಲಿ ಇರೋದೇ ಒಂಥರ ಖುಷಿ. ಬೇಜಾರು, ತುಂಬ ಬೇಜಾರು, ಓ ತುಂಬ ಅಂದರೆ ತುಂಬಾ ಬೇಜಾರು. ಅಲ್ಲಿಂದ ಊರಿಂದ ಬರೋ ಟೈಮಲ್ಲಿ ಒಂಥರ ಪಪ್ಪ ಅಮ್ಮನ ಪಪ್ಪ ಅಮ್ಮನ ಬಿಟ್ಟು ಬರೋ ಟೈಮಲ್ಲಿ ಆಗ ಫೀಲ್ ಇದೆಯಲ್ಲ, ಯಪ್ಪ ದೇವರೇ, ಅದು ತಡ್ಕೊಳೋದಕ್ಕಾಗಲ್ಲ, ಭಾರಿ ಬೇಜಾರಾಗ್ಬಿಡುತ್ತೆ. ಹಾಗೆಯೇ ಇನ್ನೊಂದು ಅಲ್ಲಿಂದ ಒಂದು ಬೇಜಾರು ಏನಂದರೆ, ಇನ್ನೊಂದು ನಮ್ಮ ಅಣ್ಣನ ಮಕ್ಕಳಿಗೆ ಪಾಪ ಹುಷಾರಿರಲಿಲ್ಲ, ಇಬ್ರಿಗೂ ಹುಷಾರಿರಲಿಲ್ಲ. ಅವತ್ತು ಶಿವಮೊಗ್ಗಕ್ಕೆ ತೋರಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಅಲ್ಲೇ ಪಾಪ ನನ್ನ ಅಣ್ಣನ ದೊಡ್ಡ ಮಗನಿಗೆ ಹಾಗೆ ಅಡ್ಮಿಟ್ ಮಾಡಿದ್ರು. ಆದಮೇಲೆ ಈ ಕಡೆ ಬರಲೇ ಇಲ್ಲ, ಒಂದು ಟೂ ಡೇಸ್ ಅಲ್ಲೇ ಆದರು ಶಿವಮೊಗ್ಗದಲ್ಲೇ ಹಾಸ್ಪಿಟ್ಲಲ್ಲಿ. ಆಮೇಲೆ ಈ ಕಡೆ ರಿಪ್ಪನ್ಪೇಟೆ ಕಡೆ ಬರಲಿಲ್ಲ, ನಮ್ಮ ಅತ್ತಿಗೆ ಊರಿಗೇ ಹೋದರು, ಬಾಳೆಹೊನ್ನೂರು ನಮ್ಮ ಅತ್ತಿಗೆ ಊರು, ಅಲ್ಲಿಗೆ ಹೋಗ್ಬಿಟ್ರು. ಅಲ್ಲಿಗೆ ಹೋಗಿ ನಾವು ಈ ಕಡೆ ರಿಪ್ಪ ಇಲ್ಲಿ ಬೆಂಗಳೂರಿಗೆ ಬರೋ ತನಕನೂ ಅವ್ರು ಈ ಕಡೆ ಬರಲೇ ಇಲ್ಲ, ಮಕ್ಳಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ಬರೋ ಟೈಮಲ್ಲಿ ನಮ್ಮ ಅಣ್ಣನ ಮಕ್ಳ ಮುಖ ನೋಡ್ಕೊಂಡು ಬರೋದಕ್ಕೆ ಆಗಲಿಲ್ಲ, ಅದೊಂಥರ ಬೇಜಾರಾಯ್ತು. ಯಾಕಂದರೆ ಹುಷಾರಿಲ್ಲದೆ ಹೋದರು, ಆಮೇಲೆ ಅದ್ರ ಮೇಲಕ್ಕೆ ಸ್ವಲ್ಪ ಕ್ಯೂರ್ ಆಗಿತ್ತು ಅವರಿಗೆ ಮಕ್ಕಳಿಗೆ. ಆದ್ರೂ ಬರೋ ಟೈಮಲ್ಲಿ ಅವರು ಇಬ್ಬರು ಮುಖ ನೋಡ್ಕೊಂಡು ನೋಡ್ಕೊಂಡು ಬಂದಿಲ್ಲಲ್ಲ ಅಂತ ಹೇಳ್ಬಿಟ್ಟು ಒಂಥರ ಬೇಜಾರಾಯಿತು. ಪಾಪ ನಮ್ಮಣ್ಣ ನಿನ್ನೆ ಮೊನ್ನೆ ನಮ್ಮ ಅತ್ತಿಗೆರಿಗೆಲ್ಲ ಕರ್ಕೊಂಡು ಬರೋಕ್ಕೆ ಹೋಗಿದ್ದ ಊರಿಗೆ. ಆ ಟೈಮಲ್ಲಿ ಪಾಪ ನಮ್ಮ ಗುಂಡುಮಣಿ ಕೇಳ್ತಿತ್ತಂತೆ, ನಮ್ಮ ರಫೀಣ ರಫೀಣನೂ ಹೋಗಿದ್ದರು, ಅಣ್ಣ ರಫೀಣ ಇಬ್ಬರು ಹೋಗ್ಬಿಟ್ಟು ನಮ್ಮ ಅತ್ತಿಗೆಗೆ ಅತ್ತಿಗೆ ಮಕ್ಳಿಗೆ ಕರ್ಕೊಂಡು ಬಂದಿದ್ದಾರೆ. ಪಾಪ ನಮ್ಮ ಪಾಪು ಮಾಮಿ ಇದ್ದಾರಾ ಅಂತೇಳ್ಬಿಟ್ಟು ಕೇಳಿದ್ನಂತೆ, ಅವ್ನು ನನ್ನನ್ನು ಕೇಳ್ದ ಅಂತೆ. ಪಾಪ ನನಗೆ ಕರುಳೆಲ್ಲ ಚುರುಕನ್ನಂಗಾಯಿತು. ಯಾಕಂದರೆ ನಂಗೊಂದು ಕಂಡ್ರೆ ತುಂಬ ಇಷ್ಟ, ಪಾಪು ಕೂಡ ಅಷ್ಟೇ ಆಸೆ ಮಾಡ್ತೇನೆ. ಇಬ್ಬರು ಮಕ್ಕಳು ಇಷ್ಟನೇ, ಆದರೆ ನಾನು ಒಂಚೂರು ಜಾಸ್ತಿ ಪಾಪು ಮೇಲೇ. ಅವ್ನು ನನಗೆ ಹಂಗೆ ನನ್ನನ್ನು ವಿಚಾರಿಸಿದಾಗ ನನಗೊಂಥರ ಅಳು ಬಂದಂಗೆ ಆಗ್ಬಿಡ್ತು. ಯಾಕಂದರೆ ಬರೋ ಟೈಮಲ್ಲಿ ನೋಡೋಕ್ಕಾಗಲಿಲ್ಲ ಮಕ್ಕಳನ್ನ. ಮಕ್ಳಿಗೋಸ್ಕರನೇ, ನಮ್ಮ ಅಪ್ಪ ಅಮ್ಮನಿಗೋಸ್ಕರ, ನಮ್ಮ ಮಕ್ಳು ನಮ್ಮ ಅಣ್ಣನ ಮಕ್ಳಿಗೋಸ್ಕರನೇ ಊರಿಗೆ ಹೋಗ್ತೀನಿ. ಆದರೆ ಪಾಪ ನನ್ನ ಮಕ್ಕಳು ಹುಷಾರಿಲ್ದಂಗೆ ಆಗ್ಬಿಡ್ತು, ಪಾಪ ಹಾಸ್ಪಿಟ್ಲಿಗೆ ಹೋದರು. ಆಮೇಲೆ ನಾವು ಬರೋ ಟೈಮಲ್ಲೂ ಅವರಿಗೆ ಬರೋದಕ್ಕಾಗಲಿಲ್ಲ. ಅದಕ್ಕೆ ನಂಗೊಂಥರ ಬೇಜಾರಾಯಿತು. ಲಾಸ್ಟಿಗೂ ಪಾಪ ಅವರು ನಮ್ಮ ಅಣ್ಣನ ಮಕ್ಕಳನ್ನ ನೋಡ್ಕೊಂಡು ಬರೋಕ್ಕಾಗಲಿಲ್ಲಲ್ಲ ಅಂತ ಹೇಳ್ಬಿಟ್ಟು ಒಂಥರ ಬೇಜಾರಾಯಿತು. ಆರಾಮಿದ್ದಾರೆ, ಅಂಥದ್ದೇನಾಗಿಲ್ಲ ಪಾಪ.
ಪರವಾಗಿಲ್ಲ, ಈ ಮಕ್ಕಳು ಪರವಾಗಿಲ್ಲ. ಅದು ಅದೇ ಹೇಳಿದ್ನಲ್ಲ, ಲಾಸ್ಟಿಗೆ ನಮ್ಮ ಅಣ್ಣನ ಮಕ್ಕಳ ಮುಖ ನೋಡ್ಕೊಂಡು ಬರೋದಕ್ಕಾಗಲಿಲ್ಲ ಅಷ್ಟೇ. ಒಂಥರ ಬೇಜಾರಾಯಿತು, ಒಂಥರ ಅಂದರೆ ತುಂಬಾ ಬೇಜಾರಾಯಿತು. ನಾವು ಬರೋ ಟೈಮಲ್ಲಿ ನಮ್ಮ ಮಕ್ಕಳು, ನಮ್ಮ ಅಣ್ಣನ ಮಕ್ಕಳು ನನ್ನ ಕಣ್ಮುಂದೆ ಇರಬೇಕು. ಹೋಗೋ ಟೈಮಿಗೂ ಕಣ್ಮುಂದೆ ಇರಬೇಕು, ನಾವು ಬರೋ ಟೈಮಲ್ಲೂ ಕಣ್ಮುಂದೆ ಇರಬೇಕು. ಏನೋ ಒಂಥರ ನಂಗೆ ಅಷ್ಟು ಇಷ್ಟ ಇರಲಿಲ್ಲ, ಅದೊಂಥರ ಬೇಜಾರಾಯಿತು ಅಷ್ಟೇ. ಅವ್ನು ಹಂಗೆ ಕೇಳ್ದಾಗಲಂತೂ ಇನ್ನೂ ನಂಗೆ ಒಂಥರ ಬೇಜಾರಾಯಿತು. ಇವತ್ತು ವೀಡಿಯೋ ಕಾಲ್ ಮಾಡಿಬಿಟ್ಟು ನೋಡಬೇಕು, ನೋಡಲಿಲ್ಲ ಅವ್ರನ್ನ, ಮಕ್ಕಳು ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು. ಹುಷಾರಾದ್ಮೇಲಂತೂ ಅವ್ರನ್ನ ನೋಡಲಿಲ್ಲ, ವೀಡಿಯೋ ಕಾಲ್ ಮಾಡೋ ಕೂಡ ನೋಡಿಲ್ಲ. ಅದಕ್ಕೆ ಇವತ್ತು ಅಮ್ಮನ ಫೋನಿಗೆ ವೀಡಿಯೋ ಕಾಲ್ ಮಾಡಿಬಿಟ್ಟು ನಮ್ಮ ಮಕ್ಕಳು ನೋಡಬೇಕು. ನನ್ನ ಅಣ್ಣನ ಮಗ ಕೂಡ ಇವಾಗೇನೋ ಅಂಗನವಾಡಿಗೆ ಹೋಗ್ತಾ ಇದ್ದಾನಂತೆ ನಿನ್ನೆಯಿಂದ. ನಿನ್ನೆ ಬಂದಾದ್ಮೇಲೆ ಏನು ಕತೆ ಆಯಿತೋ ಗೊತ್ತಿಲ್ಲ, ಅದನ್ನು ಒಂದು ವಿಚಾರಿಸ್ಬೇಕು. ಅವ್ರೊಂಥರ ಕಾಮಿಡಿ ಪೀಸ್. ನನ್ನ ನಮ್ಮ ಅಣ್ಣನ ಸಣ್ಣ ಮಗ ಅಂತೂ ತುಂಬ ಕಾಮಿಡಿ ಪೀಸ್ ಅದು. ನೋಡ್ಬೇಕು ಇವತ್ತೇನು ಕತೆನೋ, ನೀನು ಟೀಚರ್ಗೆ ಹೊಡೆದು ಬಂದಿದ್ದನೋ ಏನಂತ ಗೊತ್ತಿಲ್ಲ, ಅಷ್ಟು ತಲಾಟೆ ಅವ್ರನ್ನ ಗೊತ್ತಿಲ್ಲ. ನೋಡ್ಬೇಕು, ಇವತ್ತು ಫೋನ್ ಮಾಡಬೇಕು. ಇದ್ದ ಅಂದರೆ ವಿಡಿಯೋ ಕಾಲ್ ಮಾಡಿಬಿಟ್ಟು ನೋಡಬೇಕು, ಇಲ್ಲಾಂದರೆ ಸಂಜೆ ನಮ್ಮಪ್ಪ ಸ್ಕೂಲಿಂದ ಬರೋದು ಫೈವ್ ಓ ಕ್ಲಾಕ್ ಆಗುತ್ತೆ. ಆ ಟೈಮಿಗೆ ಇಬ್ರಿಗೂ ಒಟ್ಟಿಗೆ ಒಂದು ಸತಿ ನೋಡಬೇಕಷ್ಟೇ. ಶಾರ್ಟ್ ಇದೆ ವಿಡಿಯೋ ಇವತ್ತಿಂದು, ಊರಿಂದ ಬಂದಿರೋ ವಿಡಿಯೋ. ನಂದು ಇವಾಗ ಚಪಾತಿ ಈರುಳ್ಳಿ ಟೊಮೆಟೊ ಪಲ್ಯ ಮಾಡಿದ್ದೆ, ತಿಂದಾಯಿತು. ತಿಂದು ಇವಾಗ ಒಂದು ವಿಡಿಯೋ ಎಡಿಟ್ ಮಾಡಬೇಕು, ಬಿಡಬೇಕು ಅಷ್ಟೇ, ಇನ್ನೇನಿಲ್ಲ. ಮತ್ತು ಮಿಕ್ಕಿದೆಲ್ಲ ಇದೆ. ಬಟ್ಟೆ ನೆನೆಸಿಟ್ಟಿದ್ದೀನಿ, ಬಟ್ಟೆ ಒಗಿಬೇಕು, ಮನೆ ಕ್ಲೀನಿಂಗ್ ಮಾಡ್ಕೊಳ್ಬೇಕು, ಸುಮಾರಿದ್ದಾವೆ ಕೆಲಸ ಇವಾಗ. ಆಯಿತು, ನಿಮ್ಮದೆಲ್ಲ ಆಯಿತಾ ಟಿಫನ್? ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
खत्म, bye bye, tata, good bye, गया।